ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಕಾರ್ಯಕ್ರಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಈಗಾಗಲೇ ನಡೀತಾ ಬಂದಿದೆ. ಬಹುಶಃ ಒಂದೆರಡು ಜಿಲ್ಲೆ ಬಿಟ್ಟರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಕರ್ನಾಟಕ ಲೀಗಲ್ ಸರ್ವಿಸಸ್ ಅಥಾರಿಟಿ ಹಾಗೂ ನ್ಯಾಯಾಂಗದ ನ್ಯಾಯಾಧೀಶರಿಗೆ ಆರೋಗ್ಯ ಇಲಾಖೆ ಧನ್ಯವಾದಗಳನ್ನು ಹೇಳಬೇಕಾಗತ್ತೆ. ಯಾಕಂದ್ರೆ ಇಷ್ಟು ಒಂದು ಪ್ರಮುಖವಾದಂಥ ಒಂದು ಸಬ್ಜೆಕ್ಟ್ ಏನಿದೆ ಇವತ್ತು, ಇದಕ್ಕೆ ಏನು ಒತ್ತನ್ನು ನೀಡಿದ್ದಾರೆ, ಅದರಿಂದ ಸಾಕಷ್ಟು ಅರಿವು ಇವತ್ತು ಸಮಾಜದಲ್ಲಿ ಬಂದಿದೆ. ಮತ್ತೆ ಕರ್ನಾಟಕ ರಾಜ್ಯವನ್ನು ನಾನು ಬಹುಶಃ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ, ವಿಶೇಷವಾಗಿ ಮಾನಸಿಕ ಆರೋಗ್ಯ ವಿಷಯದಲ್ಲಿ. ಅದರಲ್ಲಿ ಇರ್ತಕ್ಕಂಥ ಆಕ್ಟ್ ಇಂಪ್ಲಿಮೆಂಟೇಷನ್ ಇರ್ಬೋದು ಅಥವಾ ರೂಲ್ಸ್ ಇಂಪ್ಲಿಮೆಂಟೇಷನ್ ಇರ್ಬೋದು, ಇದರೆಲ್ಲರಲ್ಲೂ ಕೂಡ ನಾವು ಮುಂದೆ ಇದ್ದೀವಿ. ವೈದ್ಯರಲ್ಲಿ ಕೂಡ ಅವೇರ್ನೆಸ್, ಅದೇ ರೀತಿಯಲ್ಲಿ ಆಸ್ಪತ್ರೆಯಲ್ಲಿ ಅವೇರ್ನೆಸ್, ಸಮಾಜದಲ್ಲಿ ಅವೇರ್ನೆಸ್ ಹೆಚ್ಚಾಗಿದೆ. ಸೊ ಇಷ್ಟು ಹೇಳಿ ಆ, ಪ್ರಮುಖವಾಗಿ ಇವತ್ತಿನ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಇಲಾಖೆಗಳ ಪಾತ್ರ ಏನು, ಸಾರ್ವಜನಿಕರ ಪಾತ್ರ ಇದರಲ್ಲಿ ಏನಿದೆ, ಮತ್ತೆ ಒಂದು ಇಲಾಖೆ ಇನ್ನೊಂದು ಇಲಾಖೆಯ ಜೊತೆ ಏನು ಸಮನ್ವಯ ಇರಬೇಕು, ಅದರ ಬಗ್ಗೆ ಬಹುಶಃ ಇವತ್ತು ನಾವು ಇಡೀ ದಿನ ಚರ್ಚೆಯನ್ನು ಇಟ್ಕೊಂಡಿದ್ದೀವಿ. ಮಾನ್ಯ ನ್ಯಾಯಾಧೀಶರು ಎನ್ ಕುಮಾರ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಈ ಮೆಂಟಲ್ ಹೆಲ್ತ್ ರಿವ್ಯೂ ಬೋರ್ಡ್ಸ್ ಕೂಡ ಈಗ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ಜಿಲ್ಲೆಯಲ್ಲಿರ್ತಕ್ಕಂಥ ನ್ಯಾಯಾಧೀಶರ ಹಂತದಲ್ಲೇ ಆ ಒಂದು ರಿವ್ಯೂ ಬೋರ್ಡ್ಸ್ ಕೂಡ ಬರಲಿದೆ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಕೂಡ ಆ, ಮುಂಚೆ ನಾವು ಬೇರೆ ಒ ಪಿ ಡಿ ಕೇಸಸ್ ಮಾತ್ರ ನೋಡಿ, ಮಾನಸಿಕ ಆರೋಗ್ಯ ಕೇಸಸ್ ನೋಡಿ ಹೊರಗೆ ಕಳಿಸ್ತಾ ಇದ್ವಿ. ಆದರೆ ಈಗ ನ್ಯಾಯಾಧೀಶರ ಒಂದು ಮಾರ್ಗದರ್ಶನ ಮೇಲೆ ಮತ್ತು ಇಲಾಖೆಯ ಒಂದು ಸ್ಟ್ಯಾಂಡ್ ಮೇಲೆ ಪ್ರತಿಯೊಂದು ಆಸ್ಪತ್ರೆಯಲ್ಲೂ ಕೂಡ ಇನ್ ಪೇಷಂಟ್ಸ್ ದಾಖಲಾಗ್ತಾ ಇದ್ದಾರೆ. ಪ್ರತಿಯೊಂದು ಆಸ್ಪತ್ರೆಯಲ್ಲಿ ರೆಗ್ಯುಲರ್ ವಾರ್ಡಲ್ಲಿ ಮಾನಸಿಕ ಆರೋಗ್ಯದಿಂದ ಆ, ಯಾರು ಇದಾಗಿದ್ದಾರೆ ಅವರಿಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು, ಉಚಿತ ಔಷಧಿಗಳನ್ನು ಕೊಡುವಂಥದ್ದು, ಆ ಎಲ್ಲ ವ್ಯವಸ್ಥೆ ಕೂಡ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಆಗ್ತಾ ಇದೆ. ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಇದನ್ನು ನಾವು ಮುಂಬರುವ ದಿನಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆ ನೀಡಿ ಆ, ಈ ಒಂದು ವ್ಯವಸ್ಥೆಯನ್ನು ಮುಂದುವರಿಸ್ತೀವಿ. ಯಾವ ಥರದ ಒಂದು ಚಿಕಿತ್ಸೆಯನ್ನು ನೀಡಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಔಷಧಿಗಳನ್ನು ಕೂಡ ನಮ್ಮ K S M S C L ಅಂತ ಏನು ನೋಡಲ್ ಏಜೆನ್ಸಿ ಇದೆ ಡ್ರಗ್ಸ್ ಪ್ರೊಕ್ಯೂರ್ಮೆಂಟ್ಗೆ, ಅವರು ಕೂಡ ಈಗಾಗಲೇ ನಾವು ಸೂಚನೆಗಳನ್ನು ನೀಡಿದ್ವಿ. ಅದ ಪ್ರಕಾರ ಎಲ್ಲ ಆಸ್ಪತ್ರೆಗಳಲ್ಲಿ ಕೂಡ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಈ ಒಂದು ಔಷಧಿಗಳನ್ನು ಮುಂದಿನ ದಿನಗಳಲ್ಲಿ ಲಭ್ಯವಾಗುತ್ತದೆ. Karnataka State Mental Health Authority, ಈ ಒಂದು ಅಥಾರಿಟಿಯ ಒಂದು ಮುಖ್ಯ ಪಾತ್ರ ಆ, ನಾವು ಆ, ಬ- ಮುಖ್ಯ ಪಾತ್ರ ಈ ಒಂದು ವಿಷಯದಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆ, ಅದರ ಬಗ್ಗೆ ಮುಂಬರುವ ಸೆಷನ್ಸ್ ಅಲ್ಲಿ ಕೂಡ ಆ, ಏನು ಪ್ರಾಮುಖ್ಯತೆ ಇದೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಯಾವ ರೀತಿ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಕೂಡ ಸ್ಪೀಕರ್ಸ್ ಮಾತಾಡ್ತಾರೆ. ಅದನ್ನು ಕರೆದು ಈ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಇನ್ನೊಮ್ಮೆ ಆ, ಧನ್ಯವಾದಗಳನ್ನು ಹೇಳಿ, ಆ, ಇಲಾಖೆ ಆ, ವತಿಯಿಂದ ಕೆಲವೊಂದು ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ನನಗೂ ಸಹ ಅವಕಾಶ ಕೊಟ್ಟಿದ್ದಂತ ತಮಗೆ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂದರ್ಭಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ನಮ್ಮೊಟ್ಟಿಗೆ ಮಾತನಾಡಿದಂತಹ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಮತ್ತು ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಆಯುಕ್ತರಾದಂಥ ಗೌರವಾನ್ವಿತ ಶ್ರೀ ರಣದೀಪ್ ಸರ್ ಅವರಿಗೆ ನಿಮ್ಮೆಲ್ಲರ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷ.
ಯಾವ ಮಟ್ಟಕ್ಕೆ ಬಂದಿದ್ದೀವಿ? ಇವೆಲ್ಲಕ್ಕೂ ಕಾರಣ ಏನು? ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ, ಎಲ್ಲರೂ ಫೈವ್ ಫಿಗರ್ ಸ್ಯಾಲ್ರಿ ತಗೊಳ್ತಾ ಇದ್ದೀವಿ. ಆದರೆ ಅದರ ಪರಿಣಾಮ ಸಮಾಜದ ಮೇಲೆ ಏನಪ್ಪಾ ಅಂದ್ರೆ ಇದು ಹೆಣ್ಮಕ್ಳು ಓದಬೇಕು, ಓದಿದ್ದೀರಾ. ಇವತ್ತು ಎಷ್ಟು ಮಟ್ಟಿಗೆ ಓದ್ತಾರೆ ಅಂತಂದ್ರೆ ಅವರು ಗಂಡಸ್ಗಿನ್ನ ಮುಂದೆ ಇದ್ದಾರೆ. ನಮ್ಮ ಸಮಾಜದಲ್ಲಿ ಒಂದು ಮದುವೆ ಆಗ್ಬೇಕಾದ್ರೆ ಹುಡುಗ ಹುಡುಗಿಗಿನ್ನ ಒಂದು ಇಂಚ್ ಎತ್ತರ ಇರಬೇಕು ಅಂತ, ಇಲ್ದವ್ರಾಗಲ್ಲ, ಡಿಸ್ಕ್ವಾಲಿಫಿಕೇಶನ್. ಹುಡುಗ ಹುಡುಗಿಗಿನ್ನ ಸ್ವಲ್ಪ ಜಾಸ್ತಿ ಓದಿರ್ಬೇಕು, ಆಮೇಲೆ ಹುಡುಗ ಹುಡುಗಿಗಿನ್ನ ಸ್ವಲ್ಪ ಜಾಸ್ತಿ ಸಂಬಳ ತಗೋಬೇಕು ಅಂತ. ಇವತ್ತಿಗೆ ಮಾಡಿ ಯಾವ್ದನ್ನ ಮದುವೆ ಆಗುತ್ತೆ ಇವತ್ತು? ಹೆಣ್ಮಕ್ಳು ನಮ್ಗಿನ್ನ ಚೆನ್ನಾಗಿ ಓದಿದ್ದಾರೆ, ನಮ್ಗಿನ್ನ ಹೆಚ್ಚು ಸಂಬಳ ತಗೊಳ್ತಾ ಇದ್ದಾರೆ. ಆ ಆರ್ಥಿಕ ಸ್ವಾರ್ಥತೆ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಬಂದಿದೆ. ಬಹಳ ಸಂತೋಷದ ವಿಚಾರ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರ ಅದನ್ನ?
ಅದನ್ನ ಉಪಯೋಗಿಸ್ಕೊಂಡು ಜೀವನದಲ್ಲಿ ಸಂತೋಷವಾಗಿರ್ಬೇಕಲ್ವಾ? ಫಸ್ಟ್ ವಿಕ್ಟಿಮ್ ಅವ್ನ ಗಂಡ ಪಾಪ. ನಿಮಗೆ ಸ್ವಾರ್ಥಿಕ ಆರ್ಥಿಕ ಸ್ವಾರ್ಥಿಕೆ ಬಂದಿದ್ದಕ್ಕೆ the first victim is your husband. ಇನ್ನು ಮನೆಯಲ್ಲಿ ಬಂತು, ಆ ದುಡ್ಡು ಇಟ್ಕೊಂಡು ಏನ್ ಮಾಡ್ತೀರಾ? ಮಕ್ಕಳಾದ್ರ ಇಬ್ರು ದೊಡ್ಡ ದೊಡ್ಡ ಕೆಲಸ, ಒಂದೇ ಊರಲ್ಲಿ ಸಿಗಲ್ಲ ಕೆಲಸ, ಒಬ್ರು ಒಂದ್ ಕಡೆ ಇನ್ನೊಬ್ರು ಒಂದ್ ಕಡೆ. ಶನಿವಾರ ಭಾನುವಾರ ಏನಾದರೂ ಅವಕಾಶ ಇದ್ರೆ ಮೀಟಿಂಗು, ಈ ಥರ ಫಂಕ್ಷನ್ ಇದ್ರೆ ನಮ್ಮನ್ನು ಬೈಕೊಳ್ತೀರ, ಇರೋ ಶನಿವಾರನೂ ಹಾಳು ಮಾಡ್ಬಿಟ್ಟು ಅಂತ ಹೋಗಿ ನೋಡೋಕ್ಕಾಗಲಿಲ್ಲ. ಮಕ್ಕಳನ್ನ ಹಾಸ್ಟೆಲ್ಗೆ ಹಾಕಿದ್ದೀರ, ಆ ಮಕ್ಕಳಿಗೆ ಅಪ್ಪ ಅಮ್ಮ ಅಂದ್ರೆ ಏನು ಗೊತ್ತಿಲ್ಲ, ನಿಮಗೂ ಮಕ್ಕಳೇನಂದ್ರೆ ಗೊತ್ತಿಲ್ಲ. ಇದು educated society we are seeing in twenty first century. ಆಯ್ತು, ಎಲ್ಲ ಎಜುಕೇಟೆಡ್ ಆಗಿದ್ದೀವಿ, ಕೈ ತುಂಬ ಸಂಬಳ ಮಾಡ್ತೀವಿ, ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಜೀವನ ಹಾಳಾಗಿರೋದು ಈ ಮಾನಸಿಕ ವ್ಯವಸ್ಥೆ. Fifty percent of the litigation in matrimonial court today is because of not having proper sex education between the youngsters. ಇವತ್ತು ನಮ್ಮ ಸಮಾಜದಲ್ಲಿ ಒಂಥರ ಮಡಿವಂತಿಕೆ, ಗಂಡ ಹೆಂಡತಿನೂ ಸೆಕ್ಸ್ ಬಗ್ಗೆ ಓಪನ್ ಆಗಿ ಮಾತಾಡೋದಿಲ್ಲ, ಏನೋ ಕಳ್ತನದಲ್ಲಿ ಮೊಬೈಲಲ್ಲಿ ನೋಡ್ಕೊಳ್ತಾರೆ ಅಷ್ಟೇ. Fifty percent of the problem is because of matrimonial problem, especially sex. ಇವತ್ತೊಬ್ಬರನ್ನು ಕರೆಸಿದ್ದೀವಿ, He is an internationally acknowledged sex specialist. Please be here, especially youngsters. Hear him and remove all your misunderstandings about sex, which is a condition precedent for a successful marriage. Similarly, behavior, ಹುಡುಗ ಹುಡುಗಿ ಹೇಗೆ ಮಾತಾಡಬೇಕು ಅಂತಾನೆ ಗೊತ್ತಿಲ್ಲ. ಬರೀ ನೀವು ಫಿಲ್ಮ್ ಆಕ್ಟರ್ಸ್ ನೋಡ್ತಾ ಇದ್ದೀರಾ, ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡಿ ಯಾವ್ದಾನ ಫಿಲ್ಮ್ ಆಕ್ಟರ್ಸ್ ಮನೆ ನೆಟ್ಟಿಗಿದೆಯಾ ಅಂತ. ಟಿವಿ ಆಕ್ಟರ್ಗಳು ನೋಡ್ತೀರಾ, ಅವ್ರ ಮನೆಗಳು ನೆಟ್ಟಿದೆಯಾ ಅಂತ. ಅವ್ರ ಮನೆ ಹಾಳು ಮಾಡಿದ್ರೆ ಅಂತ ನಿಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ ಟಿವಿಗಳಲ್ಲಿ, ಫಿಲ್ಮಲ್ಲಿ. Be careful. ಇದಕ್ಕೆ ಕಾರಣ ಇಲ್ಲಿವೆಲ್ಲ ಇದ್ದೀರಲ್ಲ, ಕಾಲೇಜುಗಳು ಬರ್ಬೇಕಾದ್ರೆ ಮಿನಿಮಮ್ ನೈಂಟಿ ಪರ್ಸೆಂಟ್ ಬಂದಿರ್ಬೇಕಿಲ್ಲ, ಸೀಟೇ ಸಿಗ್ತಾ ಇರಲ್ಲ ನಿಮಗೆ. Brilliant in your education, ಮಿಕ್ಕಿದ್ರಲ್ಲೆಲ್ಲ big zero. How to talk to a girl ಗೊತ್ತಿಲ್ಲ, how to talk to a boy ಗೊತ್ತಿಲ್ಲ, ಯಾಕೆ ಕ್ಲಾಸಲ್ಲಿ ಹೇಳ್ಕೊಟ್ಟಿಲ್ಲ, ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ಲ, ಅವ್ರಿಗೂ ಗೊತ್ತಿಲ್ಲ. Characteristics of a boy, what are the character of a girl, if you know that then there is no problem. ಅದು ಗೊತ್ತಿಲ್ಲ, ಅದಕ್ಕೋಸ್ಕರ ಪ್ರಾಬ್ಲಮ್.
ಹೆಂಡತಿನ ಹೇಗೆ ನೋಡ್ಕೋಬೇಕು ಅಂತ ಗಂಡನ್ ಗೊತ್ತಿಲ್ಲ, ಗಂಡನ್ನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ಲ, ದಿನ ಕಿತ್ಲಾಟ. ಇವತ್ತು ಹೇಳ್ತಾ ಇದ್ದೀನಿ, ಇದು ಇಪ್ಪತ್ತ ಎಂಟನೇ ಪ್ರೋಗ್ರಾಮ್. ಇದು ಹತ್ತು ಗಂಟೆಯಿಂದ ಐದು ಗಂಟೆಗೆ ನಾನು ಕೂತಿರ್ತೀನಿ. ಯೋಗ ಇದೆ, ಬಟ್ ಎಲ್ಲಕ್ಕಿಂತ ಬೆಸ್ಟ್ ಬೆಸ್ಟ್ ಮೆಡಿಸಿನ್ is ಪ್ರೀತಿ, ವಿಶ್ವಾಸ. ಇವತ್ತು ಸಮಾಜದಲ್ಲಿ ನಾವು ಎಲ್ಲ ಇದೆ, ಈ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಹೊಟ್ಟೋಗಿದೆ. ಅದು ನೀವು ಫಾರ್ಮಸ್ಯೂಟಿಕಲ್ ಡಿಪಾರ್ಟ್ಮೆಂಟ್ ಇಂದ ಬರೋದಲ್ಲ, ಯಾವ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡೋದಲ್ಲ. ಇದು ನಿಮ್ಗೆ ಅರ್ಥ ಆದರೆ ನೀವೇ ಸುಮ್ಮನೆ you can change your attitude within twenty four hours. Only thing is you must realise. That's the whole object of this. But ನೋಡಿ, ಆತ್ಮಹತ್ಯೆ ದಿನ ನೋಡಿ ಪೇಪರ್ನಲ್ಲಿ, ಹುಡುಗರು ಮದುವೆ ಆದ ಗಂಡ ಇಲ್ಲ ಹೆಂಡತಿ, ಹೆಂಡತಿ ಇಲ್ಲ ಗಂಡ, ಸಾಲ. You don't know how to face life at all. Everybody has got two degrees, three degrees, master's degrees, doctorates. ಕಾಲೇಜಲ್ಲಿ ಹೇಳ್ಕೊಟ್ಟಿದ್ದಾರೆ how to face life ಅಂತ. But facing life is the biggest problem. It is because you don't have a proper education in this aspect, your mental faculties are yielding. That is the root cause for many of these problems. ಅದಕ್ಕೆ ಇವತ್ತು ನಮ್ಮ ಕಾನೂನೇ ಬದಲಾವಣೆ ಮಾಡಿಬಿಟ್ಟಿದ್ದಾರೆ. ಮೊದಲು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಒಂದು ಅಪರಾಧ. ಪೊಲೀಸವರು ಆದ್ಮೇಲೆ ರಿಜಿಸ್ಟರ್ ಮಾಡಿ ಕೇಸ್ ಮಾಡಿ, ನೋಡಿ ದುರಾದೃಷ್ಟ, ಸಾಯ್ಬೇಕು ಅಂತ ಹೋದೆ, ನನ್ನ ಕೈಲಿ ಆಗಲಿಲ್ಲ, ಪೊಲೀಸವರು ಹಿಡ್ಕೊಂಡು ಹೋಗ್ತಾರೆ. ಇದನ್ನ ಅಫೆನ್ಸ್ ಅನ್ನೋದು ಇಂಡಿಯನ್ ಪೀನಲ್ ಕೋಡ್. ಅದಕ್ಕೆ ಈಗ ಮೆಂಟಲ್ ಹೆಲ್ತ್ ಆಕ್ಟ್ ಅಲ್ಲಿ ಒಂದು ಕಾನೂನು ಮಾಡಿದ್ದಾರೆ. ಯಾರಾದರೂ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಸಕ್ಸಸ್ಫುಲ್ ಆಗದೆ ಹೋದ್ರೆ ಅವ್ರನ್ನ ಅಪರಾಧಿ ಅನ್ಬೇಡಿ, ಅವರು ಮಾನಸಿಕವಾಗಿ ರೋಗಿಗಳು ಅಂತ. ಪೊಲೀಸರ ಕೆಲಸ ಏನು? ಎಫ್ ಐ ಆರ್ ಲಾಡ್ಜ್ ಮಾಡಿ ಜೈಲ್ಗೆ ಹಾಕೋದಲ್ಲ, ಅವ್ರನ್ನ ಕರ್ಕೊಂಡೋಗಿ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ನಮ್ಮ ಡಾಕ್ಟರ್ ಹೇಳ್ತಾರೆ, ಮಾನಸಿಕ ಈ ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ್ರೆ ನೀವು ಸರಿಯಾಗಿ ಫಾಲೋ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅವ್ನು ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅಂತ. ಆ ಎರಡು ನಿಮಿಷ ಮೂರು ನಿಮಿಷ ಅವನನ್ನ ನೀವು ಸರಿ ಮಾಡಿಬಿಟ್ರೆ ತಿರುಗಿ ಆತ್ಮಹತ್ಯೆಗೆ ಹೋಗೋದಿಲ್ಲ. Three minutes or five minutes very crucial. ಅವನು will leave the figure steps you can follow. ಈ ಇದೆಲ್ಲ ಹೇಗಿಂದ ಬರುತ್ತೆ ಇಂಥ ಕಾರ್ಯಕ್ರಮ? ಮಾನಸಿಕ ವೈದ್ಯರನ್ನ ನೀವು ಮಾತಾಡಿದಾಗ ನೋಡಿದಾಗ ಗೊತ್ತಾಗುತ್ತೆ.
ಉಳಿಸ್ಕೊಳ್ತೀವಿ ಅನ್ನೋದಾದ್ರೆ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಒಂದು ಕೃತಜ್ಞತೆಗಳನ್ನ ಸಲ್ಲಿಸೋಣ ಕುಮಾರ್ ಸರ್ ಅವರಿಗೆ. ಈಗ ಒಂದು ಗೌರವ ಸಮರ್ಪಣೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮೊಟ್ಟಿಗೆ ಅಧ್ಯಕ್ಷೀಯ ನುಡಿಗಳನ್ನ ಮಾತನಾಡಿದಂತ ಗೌರವಾನ್ವಿತ ಎನ್ ಕುಮಾರ್ ಸರ್ ಅವರಿಗೆ ಶ್ರೀ ಸಿ ಎನ್ ಚಂದನ್ ಸರ್ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಶ್ರೀಮತಿ ಕಾವೇರಿ ಮೇಡಮ್ ಅವರು, ಮಾನ್ಯ ಜಿಲ್ಲಾ ನ್ಯಾಯಾಧೀಶರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀ ಈ ವೇದಿಕೆ ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಮದ್ಯ, ಮಾದಕ ವ್ಯಸನಗಳಿರ್ಬೋದು, ಇತರೆ ಯಾವುದೇ ಮಾನಸಿಕ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ತಮಗೆ ಸಲಹೆ ಸಹಾಯ ಬೇಕಾದ್ರೆ ಒನ್ ಡಬಲ್ ಫೋರ್ ಒನ್ six ದಯಮಾಡಿ ಇದನ್ನು ತಾವು ಪ್ರಿಸರ್ವ್ ಮಾಡ್ಕೊಳ್ಳಿ ಅಥವಾ ನಿಮಗೆ.
ಹಾಗೆ ಈ ಕಾರ್ಯಕ್ರಮದ ಕಾರ್ಯಕ್ರಮ ನಮ್ಮ ಶಿವಮೊಗ್ಗದಲ್ಲಿ ಆರ್ಗನೈಸ್ ಆಗೋದಕ್ಕೆ ಎಲ್ಲ ರೀತಿಯ ಸಹಾಯ ಮಾಡಿ ಈ ಕಾರ್ಯಕ್ರಮದ ಅಧ್ಯಕ್ಷರ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನಮಗೆ ಸಹಾಯ ಮಾಡಿದಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀ ಎನ್ ಕುಮಾರ್ ಸರ್ ಅವರು, ವಿಶ್ರಾಂತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಹಾಗೂ ಮಾರ್ಗದರ್ಶಕರು, ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ ಬೆಂಗಳೂರು, ಇವ್ರಿಗೂ ಸಹ ನಾವು ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಆಯೋಜಿಸಲು ನಿರೂಪಣೆ ಇರ್ಬೋದು, ಎಲ್ಲ ರೀತಿಯ ಸಹಾಯಗಳು ಮಾರ್ಗದರ್ಶನಗಳನ್ನು ಮಾಡಿದಂತಹ ನಮ್ಮ ಶ್ರೀ ಮಂಜುನಾಥ್ ನಾಯಕ್ ಸರ್, ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಶಿವಮೊಗ್ಗ, ಇವರಿಗೆ ನಾವು ಪ್ರೀತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಅವರಿಗೆ ನೆನಪಿನ ಕಾಣಿಕೆಯಾಗಿ ನಮ್ಮ ಶಿವಮೊಗ್ಗದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣದ ರಾಜೇಶ್ ಸರ್ ಅವರು ಕಾಣಿಕೆಗಳನ್ನು ಅರ್ಪಿಸ್ಬೇಕಂತ ಕೇಳ್ಕೊಳ್ತೀನಿ.